ಜೈ ಹಿಂದ್ ದೋಸ್ತು. ನಾನು ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕು ಹಲವಾಗನಾದ ನಾನು ಪ್ರಸ್ತುತ ಜಮ್ಮು ಕಾಶ್ಮೀರದಲ್ಲಿ ಕಾರ್ಯನಿರ್ವಹಿಸ್ತಿದ್ದೇನೆ. ಆ, ಸಮಾಜ ಕಲ್ಯಾಣ ವತಿಯಿಂದ ಈ ಸಂವಿಧಾನ ಜಾಥಾ ಜಾಗೃತಿಯನ್ನು ಹಮ್ಮಿಕೊಳ್ಳಲಾಗಿದೆ. ಇದು ನನಗೆ ತುಂಬ ಸಂತೋಷದ ವಿಷಯ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಚಿಸಿದಂಥ ಸಂವಿಧಾನದ ಫಲಶ್ರುತಿಯನ್ನು ಈಗಾಗಲೇ ಇಡೀ ದೇಶ ಅನುಭವಿಸ್ತಾ ಇದೆ. ಈ ಫಲಶ್ರುತಿಯ ಅನುಭವ ಪ್ರತಿಯೊಬ್ಬ ಸಮ ಸಾಮಾನ್ಯ ಜನರಿಗೂ ಒಂದು ಎಲ್ಲ ಸಮಾನತೆ ಹಕ್ಕು ದೊರೆತಿದೆ. ಬುದ್ಧ, ಬಸವ, ಶರಣರು, ಬಾಬಾರಾವ್ ಅಂಬೇಡ್ಕರ್ ಅವರ ತಳಹದಿಯ ಮೇಲೆ ರಚಿಸ್ತಕ್ಕಂಥ ಈ ನಮ್ಮ ಸಂವಿಧಾನ ಆ, ಎಲ್ಲರೂ ನಮ್ಮ ದೇಶದ ಹೆಮ್ಮೆ ಇದು. ಪ್ರತಿಯೊಬ್ಬರು ಈ ಈ ಕಾರ್ಯವನ್ನು ವಿಜಯನಗರ ಜಿಲ್ಲಾ ಆಡಳಿತ ತುಂಬ ಪ್ರಾಮಾಣಿಕವಾಗಿ ಪ್ರತಿ ಊರು ಊರಿಗೆ ಹೋಗಿ, ಹಳ್ಳಿ ಮಕ್ಕಳಿಗೆ ಹೋಗಿ ಎಲ್ಲ ವಿಷಯನ ಸಾಮಾನ್ಯ ಜನರಿಗೆ ತಲುಪಿಸ್ತಾ ಇದ್ದಾರೆ. ಹಿಂದಿನ ಕಾಲದಲ್ಲಿ ಒಂದು ಕುಡಿಯೋ ನೀರಿಗೆ ಸಹ ತುಂಬ ಕಷ್ಟ ಅನುಭವಿಸ್ತಾ ಇದ್ದರು. ಆದರೆ ಈಗ ಆ ರೀತಿ ಇಲ್ಲ. ಇದರ ಫಲಾನ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾಡಿಕೊಡ್ತಕ್ಕಂಥ ಸಂವಿಧಾನ, ಭಾರತ ಸಂವಿಧಾನ ಇಡೀ ದೊಡ್ಡದಾದ ಸಂವಿಧಾನ ಒಂದು. ಇದು ಸಂವಿಧಾನ ಫಲ ಇಡೀ ಪ್ರಪಂಚ ತುಂಬ ಆ, ಪ್ರಸಿದ್ಧಿಯಾಗಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಮೂರ್ತಿಯನ್ನು ಇಡೀ ಬೇರೆ ಬೇರೆ ದೇಶಗಳಲ್ಲಿ ಹೋಗಿ ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡ್ತಿದ್ದಾರೆ. ಇದರ ಅರ್ಥ ಏನಂದರೆ, ಒಬ್ಬ ಸಾಮಾನ್ಯ ಜನರಿಗೂ ಎಲ್ಲ ಹಕ್ಕು ಸಿಗಲಿ ಅನ್ನೋದೇ ಉದ್ದೇಶ. ಫಂಡಮೆಂಟಲ್ ರೈಟ್ಸ್ ಆಗ ಸಮಾನತೆ ಹಕ್ಕು, ನಾಗರಿಕತೆ ಹಕ್ಕು, ಆ, ಆರ್ಥಿಕತೆ ಹಕ್ಕು, ಹೀಗೆ ಎಲ್ಲ ಹಕ್ಕುಗಳು ಪ್ರತಿಯೊಬ್ಬ ನಾಗರಿಕರು ಸಿಗಲಿ ಅನ್ನೋದೇ ಇದರ ಉದ್ದೇಶ ಆಗಿದೆ. ಈ ಆ, ಕಾರ್ಯನ ನಮ್ಮ ವಿಜಯನಗರ ಜಿಲ್ಲಾಡಳಿತ ತುಂಬ ಪ್ರಾಮಾಣಿಕತೆ ಮಾಡ್ತಿದೆ. ಅವರಿಗೆ ನಂದೊಂದು ಗ್ರೇಟ್ ಸಲ್ಯೂಟ್.